ನಮಸ್ಕಾರ, ನಾನು ನಿಮ್ಮ Sudindra bhat, ದೈವತ್ವ ಪಾರಂಪರಿಕ ಜ್ಯೋತಿಷರು. ಇವತ್ತಿನ ಒಂದು ವಿಷಯ ತುಂಬ ಗಹನವಾಗಿರುವಂತಹ ಮತ್ತು ವಿಶೇಷವಾಗಿ ತಂತ್ರವಿದ್ಯೆಗೆ ಸಂಬಂಧಪಟ್ಟಂತಹ ಒಂದು ವಿಚಾರ. ಸುಮಾರು ಸರ್ವಸಿದ್ಧಿ ಅಂದರೆ ನಾವು ಮಾಡುವಂತಹ ಎಲ್ಲ ಕೆಲಸದಲ್ಲೂ ಸಿದ್ಧಿನೇ ಆಗ್ತಾ ಇಲ್ಲ. ಎಷ್ಟು ಕಷ್ಟಪಡ್ತೀವಿ, ಎಷ್ಟೋ ಒಂದು ವಿಚಾರದಿಂದ, ಎಷ್ಟೋ ಒಂದು ಶ್ರಮದಿಂದ ನಾವು ದುಡಿತಾ ಇದ್ದೀವಿ ಗುರುಗಳೇ, ಆದರೂ ಕೂಡ ನಮಗೆ ಯಾವುದೇ ರೀತಿಯಾದಂಥ ಫಲ ದೊರೀತಾ ಇಲ್ಲ, ನಿಷ್ಫಲವಾಗ್ತಾ ಇದೆ. 100ಕ್ಕೆ 100ರಷ್ಟು ಇವತ್ತು ಕೆಲಸ ಕಾರ್ಯಗಳು ನಮಗೆ ಇಷ್ಟಪಟ್ಟು ಮಾಡ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳು 100ಕ್ಕೆ 100ರಷ್ಟು ಇವತ್ತು ಆಗ್ತಾ ಇದ್ದಾವೆ, ಆಗತ್ತೆ. ಎಲ್ಲೋ ಒಂದು ವ್ಯವಹಾರ ಇದೆ, ಎಲ್ಲೋ ಒಂದು ಕೂತ್ಕೊಂಡಿದ್ದೀವಿ, ಯಾವುದೋ ಒಂದು ವ್ಯವಹಾರಕ್ಕೆ ಕೂತ್ಕೊಂಡಿದ್ದೀವಿ, ಯಾವುದೋ ಒಂದು ವಿಚಾರವನ್ನು ಮಾಡ್ತಾ ಇದ್ದೀವಿ, ಆಸ್ತಿಯನ್ನು ಖರೀದಿ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ಉತ್ತಮವಾದಂತಹ ಮದುವೆ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ಯಾವುದೋ ಒಂದು ವಿಚಾರ, ಏನೋ ಒಂದು ಹೊಸತಾಗಿ ಅಭಿವೃದ್ಧಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಆ ಅಭಿವೃದ್ಧಿಯ ಕೆಲಸ ಕಾರ್ಯಗಳು ನೆರವೇರ್ತಾ ಇಲ್ಲ. ಇವತ್ತೇನೋ ಒಂದು 100ಕ್ಕೆ 100ರಷ್ಟು ಕೆಲಸ ಕಾರ್ಯ ಆಗ್ತಾ ಇದೆ ಗುರುಗಳೇ, ಆದ್ರೂ ಸಹಿತ 1% ಅದು ಫೇಲ್ ಆಗೋಗುತ್ತೆ. ಈಗೇನು ಆಯಿತು, ಈಗೇನು ಮದುವೆ ಆಗೋಯ್ತು, ಈಗೇನು ನನಗೆ ದುಡ್ಡು ಬಂದಾಯಿತು, ಈಗೇನು ನನ್ನ ಕೆಲಸ ಕಾರ್ಯ ಎಲ್ಲ ಸರಿ ಆಯಿತು, ಈಗೇನು ನನ್ನ ಒಂದು ಉದ್ಯೋಗದಲ್ಲಿ ಪ್ರಗತಿ ಆಗ್ತಾ ಇದೆ ಅನ್ನುವಂತಹ ಎಷ್ಟೋ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ 1-2% ಫೇಲ್ ಆಗಿಬಿಡೋದು. ಈ ರೀತಿಯಾಗಿ ಆಗುವಂತಹದ್ದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದರೆ ಇದು ಅತೀಂದ್ರಿಯವಾದಂತಹ ಕೆಲಸ ಕಾರ್ಯಗಳಲ್ಲಿ ಎಲ್ಲ ರೀತಿಯಿಂದನೂ ಅಡ್ಡಿ ಆತಂಕಗಳನ್ನು ಉಂಟು ಮಾಡಿ ನಿಮ್ಮ ಎಲ್ಲ ಕೆಲಸ ಕಾರ್ಯದಲ್ಲಿ ಅಡೆತಡೆಯನ್ನು ಉಂಟು ಮಾಡ್ತದೆ. ಹಾಗಿದ್ದರೆ ಇದು ಏನಾಗಿದೆ ಗುರುಗಳೇ, ಯಾಕೆ ಈ ರೀತಿ ಆಗ್ತಾ ಇದೆ ನಮ್ಮ ಜೀವನದಲ್ಲಿ? ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಿಂದ ಯಾವುದೇ ರೀತಿ ಕೊರತೆ ಇಲ್ಲ ನನಗೆ, ಆದರೂ ಒಂದು ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿಯಿಂದ ಅಭಿವೃದ್ಧಿ ಇಲ್ಲ, ಒಂದು 100ಕ್ಕೆ 100ರಷ್ಟು ಆಗತ್ತೆ ಅಂತ ನಾವು ನಿರೀಕ್ಷೆಯನ್ನು, ಬಹುನಿರೀಕ್ಷೆಯನ್ನು ಇಟ್ಕೊಂಡಿರ್ತೀವಿ, ಅದು 1-2% ಫೇಲ್ ಆಗೋಗುತ್ತೆ. ಹೀಗೆ ಆಗಬೇಕು ಅಂದರೆ ಏನು ಕಾರಣ? ಇದರಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಳೋದು ಹೇಗೆ ಗುರುಗಳೇ? ಇದರಿಂದ ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಒಂದು ಸುಲಭ ಉಪಾಯ ಏನು ಅಂತ ಹೇಳಿದರೆ, ಸಿದ್ಧವಾಗಿರುವಂತಹ ಸರ್ವಸಿದ್ಧ ಅನುಷ್ಠಾನವಾಗಿರುವಂತಹ ಒಂದು ಬೆಳ್ಳಿಯ ಕವಚ. ಆ ಬೆಳ್ಳಿಯ ಕವಚದ ಮೇಲೆ ನಿಂತ ಗಣಪತಿ ಹಾಗೂ ಕುಂತಿರುವಂತಹ ಹನುಮಂತನ ಮುದ್ರೆ ಇರತಕ್ಕಂತಹ ಆ ಒಂದು ಬೆಳ್ಳಿಯ ಕವಚವನ್ನು ತೆಗೆದುಕೊಂಡು ಆ ಕವಚ ಚೌಕಾಕಾರದ ಒಂದು ಕವಚವಾಗಿರ್ತದೆ, ಹೌದಾ? ಆ ಕವಚದಲ್ಲಿ 108 ವನಸ್ಪತಿಗಳ ಭಸ್ಮವನ್ನು ನಿಮ್ಮ ಹೆಸರಿನ ಮೇಲೆ ಸರ್ವಸಿದ್ಧಿ ಅನುಷ್ಠಾನವನ್ನು ಮಾಡಿ, ಆ ಅನುಷ್ಠಾನವಾಗಿರುವಂತಹ ಆ ಒಂದು ಸರ್ವಸಿದ್ಧಿಯಾಗಿರುವಂತಹ ನಿಂತ ಗಣಪತಿ ಮತ್ತು ಕುಂತ ಹನುಮಂತನ ಒಂದು ಆ ತಾಯಿತೆಯನ್ನು ನೀವು ಶನಿವಾರದ ದಿವಸ ಧರಿಸಿಕೊಂಡ್ರೆ ಉತ್ತಮವಾದಂತಹ ಕೆಲಸ ಕಾರ್ಯದಲ್ಲಿ ನೆಮ್ಮದಿಯಾಗ್ತದೆ ಹಾಗೂ ಸರ್ವಸಿದ್ಧಿಯಾಗಿ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ಆ ಮಹಾಗಣಪತಿ ಹಾಗೂ ಆಂಜನೇಯನ ಸಂಪೂರ್ಣ ಒಂದು ಸಿದ್ಧಿ ಆಗ್ತದೆ ಅಂತ ಹೇಳೋದರಲ್ಲಿ ಯಾವುದೇ ರೀತಿ ಎರಡು ಮಾತಿಲ್ಲ. ಈ ಸಿದ್ಧಿಯಾದಂತಹ ಗಣಪತಿಯನ್ನು ಮತ್ತು ಈ ಸಿದ್ಧಿಯಾದಂತಹ ಒಂದು ಯಂತ್ರವನ್ನು ನಿಂತಹ ಗಣಪತಿ ಮತ್ತು ಕೂತಿರುವಂತಹ ಹನುಮಂತನ ಬೆಳ್ಳಿಯ ಒಂದು ಉತ್ತಮವಾದಂತಹ ಈ ಸರ್ವಸಿದ್ಧಿ ಅನುಗ್ರಹ ಕವಚವನ್ನು ಯಾವ ರೀತಿ ಪಡೆದುಕೊಳ್ಳಬೇಕು ಗುರುಗಳೇ ನಿಮ್ಮಿಂದ ಅಂತ ಹೇಳಿದರೆ, ನಾವು ಇದನ್ನು ಮಂಗಳವಾರ ಮತ್ತು ಶನಿವಾರ ದಿವಸ ಈ 2 ದಿವಸದ ಕಾಲ ಇದನ್ನು ವಾರದಲ್ಲಿ 2 ದಿನ ಇದನ್ನು ನಾವು ಮಾಡಿಕೊಡ್ತೇವೆ. ನಿಮಗೆ ಯಾರಿಗಾದರೂ ಇಂತಹ ಸಮಸ್ಯೆಗಳಿದ್ದರೆ, ಯಾರಿಗಾದರೂ ಇಂತಹ ಒಂದು ಪ್ರಾಬ್ಲಮ್ನಿಂದ ನೀವು ಬಳಲ್ತಾ ಇದ್ದೀರಿ, ಇಲ್ಲ ಗುರುಗಳೇ ನಮಗೆ ಈ ರೀತಿ ಎಲ್ಲ ಸಮಸ್ಯೆ ಆಗ್ತಾ ಇದೆ, ಆಯಾ ಸಮಸ್ಯೆಗೆ ಅನುಗುಣವಾದಂತಹ ಒಂದು ಅನುಷ್ಠಾನವನ್ನು ಮಾಡಿ ಈ ಒಂದು ನಿಂತಿರುವಂತಹ ಗಣಪತಿ, ಕೂತಿರುವಂತಹ ಆಂಜನೇಯನ ಇಬ್ಬರ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಸಿ ಮಂತ್ರೋಚ್ಚಾರಣೆಗಳಿಂದ, ಲಕ್ಷಾರ್ಚನೆಗಳಿಂದ ಅದು ಅರ್ಚನೆಯಿಂದ ಮಾಡಿದ್ದಾಗಿರ್ತದೆ. ಹಾಗಾಗಿ ಇದನ್ನು ಪಡ್ಕೊಳ್ಬೇಕು ಅಂತಕ್ಕಂತಹವರು ಯಾವುದೇ ರೀತಿಯಾದಂತಹ ಹಿಂಜರಿಕೆಯನ್ನು ಮಾಡದೆ ನೇರವಾಗಿ ನಮ್ಮ ಈ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿರಿ. ಮಂಗಳವಾರ ನೆನ್ಪಿಟ್ಕೊಳ್ಳಿ, ಮಂಗಳವಾರ ಮತ್ತು ಶನಿವಾರ ಮಾತ್ರ ಈ ಒಂದು ಪೂಜೆ ಇರ್ತದೆ. ಈ ಪೂಜೆಯಲ್ಲಿ ಅನುಷ್ಠಾನವನ್ನು ಮಾಡಿ ಈ ಒಂದು ಯಂತ್ರಗಳನ್ನು ನಿಮಗೆ ತಲುಪಿಸೋ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಯಾವುದೇ ಕಾರಣಕ್ಕೂ ಹಿಂಜರಿಕೆ ಬೇಡ. ಎಲ್ಲ ರೀತಿಯಿಂದನೂ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಇದರಿಂದ ಸರ್ವಶಕ್ತ ಮತ್ತು ಸರ್ವಸಿದ್ಧ ಅನುಗ್ರಹ ಕವಚ ಅಂತ ಹೇಳಿ ಈ ಒಂದು ಕವಚವನ್ನು ತಯಾರಿಸಿ ನಿಮ್ಮ ರಾಶಿ ಮತ್ತು ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಇದರ ಪೂಜೆಯನ್ನು ಮಾಡಿಬಿಟ್ಟು ನಿಮಗೆ ನಿಮ್ಮ ಮನೆಯಲ್ಲಿಯೇ ನಿಮ್ಮ ನೀವಿರುವಂತಹ ಸ್ಥಳದಲ್ಲಿಯೇ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಹಾಗಾಗಿ ಯಾರು ಈ ಸಮಸ್ಯೆಗಳು ಎಲ್ಲ ರೀತಿಯ ಒಂದು ಸರ್ವಸಿದ್ಧಿಯನ್ನು ಪಡ್ಕೊಳ್ಳಬೇಕು, ಯಾವುದೇ ರೀತಿ ನಮಗೆ ಉದ್ಯೋಗದಲ್ಲಾಗಿರಬಹುದು, ಆರೋಗ್ಯದಲ್ಲಾಗಿರಬಹುದು, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ಒಂದು ಮೂಲ ಪರಿಹಾರವಾಗಿ ನಿಮಗೆ ನಿಲ್ಲುತ್ತೆ. ಸರಿಯಾದಂತಹ ಒಂದು ಮಾರ್ಗದರ್ಶನವನ್ನು ದೈವತ್ವ ರೀತಿಯಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇನ್ನೂ ನಮ್ಮ ಹೆಚ್ಚು ಹೆಚ್ಚು ಚಾನಲ್, ನಮ್ಮ ಹೆಚ್ಚು ಹೆಚ್ಚು ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದಯಮಾಡಿ ಕಾಮೆಂಟ್ ಮೂಲಕ ನಮಗೆ ನೀವು ನಮ್ಮ ವಿಚಾರವನ್ನು, ನಿಮಗೆ ಅನಿಸ್ತಕ್ಕಂತಹ ಅನಿಸಿಕೆಗಳನ್ನು ತಿಳಿಸಿ ಮತ್ತು ನೇರವಾಗಿ ಫೋನು ಕೂಡ ಮಾಡಬಹುದು. ಯಾವುದೇ ರೀತಿ ಹಿಂಜರಿಕೆಯನ್ನು ಮಾಡಿಕೊಳ್ಳಬೇಡಿ. ಇದರಿಂದಾಗಿ ನಾವು ನಿಮಗೆ ಎಲ್ಲ ರೀತಿಯ ಒಂದು ಸಲಹೆಯನ್ನು ಕೊಡಲಿಕ್ಕೆ, ದೈವತ್ವ ಪರಿಹಾರ ಮಾರ್ಗಗಳನ್ನು ಸೂಚಿಸಲಿಕ್ಕೆ ಅನುಕೂಲ ಆಗ್ತದೆ. ನಮಸ್ಕಾರ.